ಕರ್ಕೊಂಬರೋ ಆಕ್ಟರ್ಸ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ತುಳು ನಾಡಿಂದ, like it's become more a Tulu film ತರ, ಬಟ್ ಕೇಟರಿಂಗ್ ಟು ಕರ್ನಾಟಕ.
ಹಾ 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 ಹಾ
But will it, ಅಂದ್ರೆ ನೀವ್ ಅನ್ಕೊಂಡಂಗೆ ಎಲ್ಲಾರು ಎಲ್ಲಾ ರೀಜನ್ ನೋಡ್ತಾರ ನಿಮ್ ತುಳು?
ಇಲ್ಲಿ ತನಕ ಅಂದ್ರೆ ಆಗಿದೆ. ಈಗ ಒಂದು ಮಟ್ಟ ಅಂದ್ರೆ ಹಾಗಲ್ಲ ಮ್ಯಾಮ್, ಜನಗಳಿಗೆ ರೀಜನ್ ಇಂಪಾರ್ಟೆಂಟ್ ಆಗಲ್ಲ. ಈಗ ನೀವು ಕೇಳ್ಬೋದು, ಈಗ ಹಾಗೆ ನೋಡಿದ್ರೆ ಇಲ್ಲಿ ತನಕ ಎಲ್ಲ ಬೆಂಗಳೂರು ಮೈಸೂರು ಸಿನಿಮಾಗಳೇ ಆಗಿದೆ. ಉತ್ತರ ಕರ್ನಾಟಕದವ್ರು ನೋಡ್ತಾನೆ ಇದ್ದಾರೆ ಮೊದಲ ದಿವಸದಿಂದ. ಬಟ್ ನಾವ್ ಯಾವತ್ತೂ ಕ್ವಶನ್ ಮಾಡಿಲ್ಲ ಅವ್ರ ಹತ್ರ, ಬೇರೆ ಸಂಸ್ಕೃತಿ ಅಲ್ವಾ, ನೀವು ಯಾಕೆ
ಚಿಕ್ಕ ಚಿಕ್ಕ ಪಾತ್ರ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಕೊಟ್ರೆ ಅಲ್ಲಿನೂ ಜನಪ್ರಿಯ
ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಡೆಫಿನೆಟ್ಲಿ. ಅಲ್ಲ, ಈ cinema ಆದ್ಮೇಲೆ ನನಗೆ ಅನಿಸ್ತು, ನಾನು ಅಂದ್ರೆ ಆ ಥರದ ಒಂದು ಪಾತ್ರ ಈ ಸಿನಿಮಾದಲ್ಲಿ ಇರ್ಬೋದಿತ್ತು ಅಂತ. ಮುಂದೆ ನೋಡೋಣ ಸರ್. ಅಂದ್ರೆ ಅದು ಫೋರ್ಸ್ ಬಿಟ್ ಆಗ್ಬೋದು ಮ್ಯಾಮ್ ಹೇಳಿದ್ದಕ್ಕೆ. ಅಂದ್ರೆ ಇಲ್ಲಿ ಅಂದ್ರೆ ಜನಗಳಿಗೆ ಒಂದು ಮಲಯಾಳಂ cinema ನ ಒಬ್ಬ ಮೈಸೂರಿನವನು ನೋಡ್ತಾನೆ ಅಂದ್ರೆ ಅವನಿಗೆ ಭಾಷೆ ಇಂಪಾರ್ಟೆಂಟ್ ಅಲ್ಲ ಅಂತ ನಮ್ಗೆ ಅರ್ಥ ಆಗಿದೆ. ಇದು ಕನ್ನಡ ಅಂದ್ರೆ ಕನ್ನಡ ಅನ್ನುವಂಥ ಸಮಗ್ರತೆಯ ಕೆಳಗೆ ಬಂದಾಗ ತುಳು ಅನ್ನೋದು ಕೂಡ ಕನ್ನಡ. ಈಗ ನಮ್ಮ ಎಲ್ಲಿ ಅದು ಪರೇಡ್ ಆಗ್ಬೇಕಾದ್ರೆ ಯಕ್ಷಗಾನವನ್ನ ಹಾಕಿದ್ರೆ ಅದು ಕರ್ನಾಟಕದ ಭಾಗವಾಗಿ ನಾವು ಬಿಂಬಿಸೋದು ಬಿಟ್ರೆ, ಕಂಬಳ ಹಾಕಿದ್ರೆ ಕರ್ನಾಟಕದ ಕಂಬಳ ಅಂತಾನೆ ಬಿಂಬಿಸೋದು ಬಿಟ್ರೆ, ದಕ್ಷಿಣ ಕನ್ನಡದ ಹೌದದು, ಆದ್ರೆ ಅದು ನಮ್ಮ ಭಾಗವೂ ಹೌದು. ಅದೇ ರೀತಿ ಇಲ್ಲಿನ ಭಾಷೆ, ಇಲ್ಲಿನ ಸಂಸ್ಕೃತಿ ಏನಿದೆ ಇಲ್ಲಿ ತನಕ ಎಲ್ಲದೂ ಅಕ್ಸೆಪ್ಟ್ ಮಾಡಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಬೆಳಗಾವಿಯ ಒಂದು ಹಳ್ಳಿಲಿ ಯಾಕೆ ಜನಗಳಿಗೆ ಕನೆಕ್ಟ್ ಆಗೋದು ಅಂದ್ರೆ ಭಾಷೆ ಬದಲಿರ್ಬೋದು, ಬಟ್ ಭಾವ ಅವ್ರದ್ದು ಅದೇ. ಅದೇ ರೀತಿ ಕಾಂತಾರ ಇಡೀ ಕರ್ನಾಟಕದಲ್ಲಿ ಅಲ್ಲಿನ ಭಾಷೆಯಲ್ಲೇ ವರ್ಕ್ ಆಯಿತು. ಹಾಗಂತ ನಾವು ನಮ್ಮ ಭಾಷೆಯನ್ನು ಫೋರ್ಸ್ ಮಾಡ್ತಾ ಇಲ್ಲ. ನಾವು ಅಲ್ಲಿಯ ಜನರು, ಅದು ನಮ್ಮ ತಪ್ಪಲ್ಲ ಅಂತ ನಾನು ಭಾವಿಸ್ತೀನಿ. ಈಗ ಉತ್ತರ ಕರ್ನಾಟಕದ ಒಬ್ಬ ಅವನ ಭಾಷೆಯನ್ನ ಮಾತಾಡಿದ್ರೆ, ಅವನ ಭಾಷೆಯಲ್ಲಿ cinema ಮಾಡಿದ್ರೆ ಅದು ತಪ್ಪಲ್ಲ. ಅವನ ಅವನ ಭಾಷೆಯಲ್ಲೇ ಮಾತಾಡಬೇಕು, ಅವನ ಭಾಷೆಯಲ್ಲೇ ಮಾತಾಡಬೇಕು. ಇಲ್ಲ ಅಂದ್ರೆ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ ನೀವು, ಇಲ್ಲ ಅಂದ್ರೆ ಮೇ ಬಿ ದೀಪಕ್ ರೈ ಪಾಣಾಜೆ ತರ ಇನ್ನೊಬ್ಬ ಆಕ್ಟರ್ ಇರ್ಬೋದು, ಗ್ರೇಟೆಸ್ಟ್ ಆಕ್ಟರ್ ಆಗಿರ್ಬೋದು, ಅವನಿಗೆ ಯಾವತ್ತೂ ಅವಕಾಶನೇ ಸಿಗಲ್ಲ. ಯಾಕೆ ಸಿಗಲ್ಲ? ಅವನ ಭಾಷೆಯಿಂದಾಗಿ. ಒಬ್ಬ ಉತ್ತರ ಕರ್ನಾಟಕದ ರಂಗಭೂಮಿಯ ಕಲಾವಿದ, ಗ್ರೇಟೆಸ್ಟ್ ಆಫ್ ಗ್ರೇಟ್, ಅವನಿಗೆ ಸಿಗಲ್ಲ. ಯಾಕೆ? ಯಾಕಂದ್ರೆ ಅವನು ಇಲ್ಲಿಯವನಲ್ಲ ಅಂತ. ಆ ಒಂದು ಮೋಸ ಯಾವತ್ತೂ ಆಗ್ಬಾರ್ದು. ಅದೇ ನಾವು ಬೇರೆ ಕಡೆಯ ಭಾಷೆಯ ಸಿನಿಮಾಗಳನ್ನ ಯಾಕೆ ಮಾಡೋಕ್ಕಾಗಲ್ಲ? ಮೇ ಬಿ ನಮಗೆ ಆ ಒಂದು ಇನ್ಫಾರ್ಮೇಶನ್ ನಾಲೆಜ್ನ ಕೊರತೆ ಇರೋದ್ರಿಂದ. ಅದನ್ನ ನೀಗಿಸ್ಕೊಂಡು ಮುಂದೆ ಖಂಡಿತ ಆ ಥರದ ಸಿನಿಮಾಗಳನ್ನ ಮಾಡುವಂತ ಪ್ರಯತ್ನ ಮಾಡೇ ಮಾಡ್ತೀವಿ. ಅಂಡ್ ಕರ್ನಾಟಕದ ಜನಗಳು ಇಲ್ಲಿ ತನಕ ಉದಾರಿಗಳಾಗಿದ್ರು, ಇನ್ನೂ ಕೂಡ ಉದಾರಿಗಳಾಗಿರ್ತಾರೆ ಅನ್ನೋದು ನನ್ನ ನಂಬಿಕೆ.
ಓಕೆ, ಆಸ್ ಅ ಪ್ರೊಡ್ಯೂಸರ್ ನೀವು, ಅಂದ್ರೆ ನೀವು ಫಸ್ಟ್ ಸ್ಟಾರ್ಟಿಂಗ್ ಇಂದಾನೆ ಪ್ರೊಡಕ್ಷನ್ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ತಗೊಂಡ್ ಬಂದು, to your knowledge you think small films will win ಅಂತ ನಿಮ್ಮ ಅನಿಸಿಕೆನಾ?
ಡೆಫಿನೆಟ್ಲಿ ಹೌದು ಮ್ಯಾಮ್.
ಅದು that should be the this one of
Definitely. ಅಂದ್ರೆ ನನಗೆ ಸ್ಮಾಲ್ cinema ದೊಡ್ಡ cinema ಅನ್ನುವಂಥ ಮತ್ ಜೊತೆಗೆ ಅನ್ಯ ಭಾಷೆಯ cinema ನಮ್ಮ cinema ಅದು ಕೂಡ ಇಲ್ಲ. ಒಳ್ಳೆ cinema ಕೆಟ್ಟ cinema ಅದು ನಮ್ಮ ಜನಗಳು ಯಾವತ್ತೂ ಮಾಡ್ತಾ ಇದ್ದಾರೆ ಕೂಡ. ನಾವು ಬರೀ ನೀವು ನಮ್ಮ ಸಿನಿಮಾಗಳನ್ನ ನೋಡ್ತಾ ಇಲ್ಲ ಅನ್ನೋದಕ್ಕಿಂತ ನಾವು ಒಳ್ಳೆ ಸಿನಿಮಾಗಳನ್ನ ತಂದು ನಿಮ್ಮ ಮುಂದೆ ಇಡೋ ಪ್ರಯತ್ನಗಳನ್ನ ಮಾಡ್ತಿದೀವಿ ಅನ್ನೋದು ಹೋರಾಟ ನಮ್ಮಲ್ಲೂ ಇರಬೇಕು ಅಂತ ನಾನು ಭಾವಿಸ್ತೀನಿ. ಅದ್ರಲ್ಲಿ ಸಣ್ಣ cinema ಈಗ ಒಂದು ರೆಟ್ರೋ ಅಂತ ಒಂದು cinema ಬಂತು ತಮಿಳಲ್ಲಿ, ಅದರ ಜೊತೆಗೆ ಟೂರಿಸ್ಟ್ ಫ್ಯಾಮಿಲಿ ಬಂತು. ಒಂದು ದೊಡ್ಡ cinema, ಒಂದು medium cinema. But Retro win ಆಯ್ತು. ಜನಗಳು ಮ್ಯಾಟರ್ ಆಗಿಲ್ಲ, ಯಾರು ದೊಡ್ಡ ಸ್ಟಾರ್ ಇದ್ದಾರೆ, ಎಷ್ಟು ಬಜೆಟ್ ಇದೆ ಅನ್ನೋದು ಮ್ಯಾಟರ್ ಆಗಿಲ್ಲ.
I'm talking about in Of investment.
ಅದೇ ನಾ ಹೇಳಿದ್ದು, ಅದೇ ಇನ್ವೆಸ್ಟ್ಮೆಂಟ್ ಬಗ್ಗೆನೇ ಮಾತಾಡ್ತಿದ್ದು. ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ನಮ್ಮಷ್ಟು ಕಮ್ಮಿ ಇಲ್ಲದೆ ಇರ್ಬೋದು, ಬಟ್ ಎರಡಕ್ಕೆ ಕಂಪೇರ್ ಮಾಡಿದ್ರೆ ಇದು ಸಣ್ಣ cinema ವೇ. ಅದೇ ರೀತಿ ರೋಮಾಂಚಮ್ ಅನ್ನುವಂಥ cinema ಯಾವ ಡಿಸ್ಟ್ರಿಬ್ಯೂಟರ್ಗಳು ತಗೊಳ್ಳಿಲ್ಲ, ಯಾಕಂದ್ರೆ ಆ cinema ಬೇಡ ಅನ್ನೋ ಕಾರಣಕ್ಕೋಸ್ಕರ. ಯಾರೊಬ್ಬ ಮ್ಯೂಸಿಕ್ ಡೈರೆಕ್ಟರ್ ಅದ್ರ ಪ್ರೊಡ್ಯೂಸರ್ ಆಗಿ cinema ಮಾಡಿದ್ರೆ ಸೂಪರ್ ಡೂಪರ್ ಹಿಟ್ ಆಯ್ತು. ಸೊ ನನ್ನ ಪ್ರಕಾರ ಒಂದು ಮೊಟ್ಟೆಯ ಕತೆ ಮಾಡಬೇಕಾದ್ರೆ ಯಾವ ನಂಬಿಕೆ ಇದೆ, ಅದೇ ನಂಬಿಕೆ ಇವತ್ತಿಗೂ ಕೂಡ. 24 ಲಕ್ಷ 33 ಲಕ್ಷದಲ್ಲಿ ಮಾಡಿದಂಥ ಒಂದು ಮೊಟ್ಟೆಯ ಕತೆ ಇಡೀ ಕರ್ನಾಟಕದಲ್ಲಿ ವರ್ಕ್ ಆಗುತ್ತೆ ಅಂದ್ರೆ ಖಂಡಿತ ಜನಗಳಿಗೆ ಅದೆಲ್ಲ ಇಂಪಾರ್ಟೆಂಟ್. ಜನಗಳಿಗೆ ಬಿಗ್ ಎಕ್ಸ್ಪೀರಿಯನ್ಸ್ ಇಂಪಾರ್ಟೆಂಟ್. ಆ ಬಿಗ್ ಎಕ್ಸ್ಪೀರಿಯನ್ಸ್ ಕೆಲವು ಸಲ ದೊಡ್ಡ ಬಜೆಟ್ cinema ಗಳಲ್ಲಿ ಸಿಗದೇ ಇರ್ಬೋದು, ದೊಡ್ಡ ಬಜೆಟ್, ದೊಡ್ಡ ಸೆಟ್, ಬಟ್ ನಿಮ್ಗೆ ಅನ್ಸುತ್ತೆ, ಅಯ್ಯೋ ಇದನ್ನ ನೋಡಿದೀನಿ ಅಂತ ಅನ್ಸುತ್ತೆ. It is not a big experience, it's a big budget film. I think we are trying to create big experience in this film. I think we have created ಅಂತ ನಂಬಿಕೆ ನನಗೆ.
Thank you sir.
Thank you.